ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದವಿತ್ತ. ಏನಿದು UGC Act 2026? ಜನವರಿ 13ರಿಂದ 15ರಲ್ಲಿ ಬಂದಂತಹ ಈ ಒಂದು UGC ಆ್ಯಕ್ಟ್ನ ಉದ್ದೇಶ ಏನು ಮತ್ತು ಪರಿಣಾಮಗಳೇನು, ಇದರ ಸಂಪೂರ್ಣ ಅರ್ಥಾನು ಅರ್ಥವನ್ನು ನಾವು ನಿಮ್ಮ ಮುಂದೆ ಈಗ ಇಡ್ತಾ ಹೋಗ್ತೀವಿ. ಸೊ ನೀವಿನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ದೇಶಾದ್ಯಂತ ಚರ್ಚೆಗೊಳಗಾಗ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಆಲ್ರೆಡಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳಾಗ್ತಾ ಇದೆ. ಹಾಗೆ ಉತ್ತರ ಪ್ರದೇಶದಲ್ಲಿ ಆದಂಥ ಪ್ರತಿಭಟನೆಗಳು ನಿಧಾನಕ್ಕೆ ಹಪ್ತಾ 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 ಈಗ ಸೌತ್ ಇಂಡಿಯಾ ಅಂದರೆ ದಕ್ಷಿಣ ಭಾರತಕ್ಕೂ ಕೂಡ ದಾಪುಗಾಲಿಟ್ಕೊಂಡು ಬರ್ತಾ ಇದೆ. ಸೊ ಇಲ್ಲೂ ಕೂಡ ಒಂದಷ್ಟು ವಿರೋಧಗಳು ವ್ಯಕ್ತ ಆಗ್ತಾ ಇದೆ. ವೀಕ್ಷಕರೇ, ಈ UGC Act 2026, UGC full form ಬಂದು ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಅಂತ. ಕನ್ನಡದಲ್ಲಿ ನಾವು ಇದನ್ನು ನೋಡ್ತಾ ಹೋಗೋದಾದ್ರೆ ವಿಶ್ವವಿದ್ಯಾನಿಲಯ ಧನ ಸಹಾಯ ಆಯೋಗ ಅಥವಾ ಅನುದಾನ ಆಯೋಗ. ವೀಕ್ಷಕರೇ, ಧನ ಸಹಾಯ ಅಂದ್ರೆ ಏನು? ಹಣದ ಸಹಾಯ ಅಥವಾ ಆ ರೀತಿ ಅಲ್ಲ. ಇಲ್ಲಿ ಸಮಾನತೆಯ ಆಧಾರವನ್ನು ಇಟ್ಟುಕೊಂಡು ಸಂವಿಧಾನದ 15 ವಿಧಿ 1, 15 ಕಲಂ 1 ಆ್ಯಕ್ಚುಲಿ ಅದರ ಉಲ್ಲಂಘನೆ ಅಂತ ಹೇಳಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಬಟ್ ಇಲ್ಲಿ ಯಾವ ರೀತಿಯಾದಂಥ, ಯಾವ ಪರಿಯಾದಂಥ ಒಂದು ತಾರತಮ್ಯ ಆಗ್ತಾ ಇದೆಯಲ್ಲ, ಆ ತಾರತಮ್ಯದ ಮೇಲೆ ನಿಷೇಧವನ್ನು ಹೇರೋದಕ್ಕೆ ಅಂತ ತಂದಿರುವಂಥ ಒಂದು ಆ್ಯಕ್ಟ್. ನರೇಂದ್ರ ಮೋದಿ ಅವರು ಈ ಆ್ಯಕ್ಟನ್ನು BJP ಸರ್ಕಾರದಲ್ಲಿ, ಅಂದರೆ ಕೇಂದ್ರ ಸರ್ಕಾರದಲ್ಲಿ ಅದನ್ನು ಜಾರಿಗೆ ತರಲಾಗಿದೆ. 2011ರ ಇದೇ UGCಯ ಹಳೆಯ ಆ್ಯಕ್ಟ್ ಪ್ರಕಾರ ಇದಕ್ಕೆ ಯಾವ ರೀತಿಯಾದಂಥ ಶಿಕ್ಷೆ ಅಂತಂದರೆ ಕೇವಲ ದಂಡ ವಿಧಿಸಲಾಗ್ತಾ ಇತ್ತು, ಆಯಿತಾ? ಅಥವಾ ಅವರಿಗೆ ಬುದ್ಧಿ ಹೇಳಿ ಅಥವಾ ವಾರ್ನಿಂಗ್ ಕೊಟ್ಟು ಮತ್ತೆ ಅದಕ್ಕೆ ಸರಿಯಾದ ಅಲ್ಲೇ ಅಷ್ಟರೊಳಗಡೆ ಕಾಲೇಜು ಸೀಮಿತದಲ್ಲೇ ಯಾರ ಜೀವನವೂ ಕೂಡ ಹಾಳಾಗ್ತಾ ಇರಲಿಲ್ಲ. ಆದರೆ ಈಗ ಇದನ್ನು ಕಾನೂನು ಒಳಗಡೆ ಸೇರಿಸಿರೋದ್ರಿಂದ ಈ ರೀತಿಯಾಗಿ ತಾರತಮ್ಯ ಮಾಡಿದ್ರೆ, ಯಾವುದೇ ಒಂದು ಜಾತಿಯನ್ನು ಹೀಯಾಳಿಸಿ ಮಾತನಾಡಿದ್ರೆ, ಕೆಳಗಿಟ್ಟು ಮಾತನಾಡಿದ್ರೆ, ಅವಮಾನ ಮಾಡಿದ್ರೆ, ಏನೇ ಮಾಡಿದ್ರೂ ಕೂಡ ನೇರವಾಗಿ ಜೈಲು ಕಂಬಿ ಎಣಿಸ್ಬೇಕಾಗುತ್ತೆ. ಸೊ ಇದೊಂದು ಕಠಿಣವಾದಂತಹ, ನಾವು ಏನು ಈಗ ಪೋಕ್ಸೋ ಕೇಸನ್ನು ನಾವೇನು ನೋಡ್ತಾ ಇದ್ದೀವಿ, ಅದೇ ರೀತಿಯಾಗಿ ಅಟ್ರಾಸಿಟಿ ಕೇಸನ್ನು ನಾವೇನು ಕಾಣ್ತಾ ಇದ್ದೀವಿ, ಅದೇ ಹಾದಿಯಲ್ಲೇ ಈ UGC Act ಅನ್ನೋದು ಸಾಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ, ನನಗೂ ಹಾಗೆ ಅನ್ನಿಸ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆಗ್ತಾ ಇರುವಂಥ ಬೆಳವಣಿಗೆಗಳನ್ನು ಮೊದಲಿಗೆ ನಾವು ನೋಡೋಣ. ಆ ಬೆಳವಣಿಗೆಗಳನ್ನು ನೋಡಬೇಕು, ಯಾಕೆ ಈ ಥರ ಒಂದಷ್ಟು ಪ್ರತಿಭಟನೆಗಳಾಗ್ತಾ ಇದೆ ಅಂತಂದರೆ ಈ ಆ್ಯಕ್ಟ್ ಬಗ್ಗೆ ನಾವು ಅದಕ್ಕಿಂತ ಮುಂಚಿತವಾಗಿ ತಿಳ್ಕೊಳ್ಬೇಕಾಗತ್ತೆ. ಸೊ ಅದೇ ಆಯಿತಾ, ತಾರತಮ್ಯ ಯಾರೆಲ್ಲ ಮಾಡ್ತಾರೆ? ಉದಾಹರಣೆಗೆ ಒಂದು ಯೂನಿವರ್ಸಿಟಿ ಅಂತ ಇಟ್ಕೊಳ್ಳೋಣ. ಅಲ್ಲಿ ಒಂದಷ್ಟು ಎಲ್ಲ ವರ್ಗದ ವಿದ್ಯಾರ್ಥಿಗಳು ಇದ್ದಾರೆ, ಎಲ್ಲ ಜಾತಿಯ ಎಲ್ಲ ಧರ್ಮದ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಸೊ ಇಲ್ಲಿ ಪ್ರಮುಖವಾಗಿ SC ST ಆ ಒಂದು ಜಾತಿಗೆ ಅಥವಾ ವರ್ಗಕ್ಕೆ ಒಳಪಡುವ ಅಥವಾ ಸಮುದಾಯಕ್ಕೆ ಒಳಪಡುವಂತಹ ವಿದ್ಯಾರ್ಥಿಗಳಿಗೆ ಈ OBC ಅಥವಾ ಜನರಲ್ ಕ್ಯಾಟಗರಿ ಏನು ಬರ್ತಾರಲ್ಲ, ಇವ್ರುಗಳು ಏನಾದರೂ ಅವರಿಗೆ ಜಾತಿ ನಿಂದನೆ ಮಾಡುವಂಥದ್ದು ಅಥವಾ ಅವರನ್ನ ಅವಮಾನಿಸುವಂಥದ್ದು, ಅವರನ್ನ ಕೀಳಾಗಿ ಕಾಣುವಂಥದ್ದನ್ನು ಮಾಡಿ ಆ ವ್ಯಕ್ತಿ ಯಾರು ಆ ಒಂದು ನೋವನ್ನು ತಿನ್ನಲ್ಲ, ಸಂತ್ರಸ್ತ ಅಂತ ನಾವೇನು ಕರೆಯಲ್ಪಡ್ತೀವಿ, ಅಥವಾ ಈಗ ಯಾರಿಗೆ ಎ ಅನ್ನೋ ವ್ಯಕ್ತಿ ಬಿ ಅನ್ನೋ ವ್ಯಕ್ತಿಗೆ ಆ ರೀತಿಯಾಗಿ ನಿಂದನೆ ಮಾಡಿ ಹರ್ಟ್ ಮಾಡ್ದಂದಾಗ ಬಿ ಅನ್ನೋ ವ್ಯಕ್ತಿ ಯಾವುದೇ ಸಾಕ್ಷಿಗಳಿಲ್ಲದೆ, ನಾನು ಹೇಳೋದನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಯಾವುದೇ ಸಾಕ್ಷಿ ಪುರಾವೆಗಳಿಲ್ಲದೆ ನೇರವಾಗಿ ಹೋಗ್ಬಿಟ್ಟು ಈ ಆ್ಯಕ್ಟ್ ಅನುಸಾರ ದೂರನ್ನ ನೀಡಿದ್ದಲ್ಲಿ ಯಾವುದೇ ಸಾಕ್ಷಿ ಪುರಾವೆಗಳನ್ನು ಕೇಳೋಂಗಿಲ್ಲ, ನೇರವಾಗಿ ಬಂದು ಆತ ಯಾರನ್ನ ಕೈ ಮಾಡಿ ತೋರಿಸ್ತಾನೆ ಅವರನ್ನ ಕರ್ಕೊಂಡು ಹೋಗ್ಬಿಟ್ಟು ಒಳಗಡೆ ಹಾಕುವಂಥ ಒಂದು ಈ ಆ್ಯಕ್ಟ್ ಇದು. ಸೊ ಈ ರೀತಿ ಆದಾಗ ಬಹುಶಃ ನನಗೆ ಏನನ್ಸುತ್ತೆ ಅಂತಂದರೆ ಅತಿ ದೊಡ್ಡ ಪ್ರಾಬ್ಲಮ್ ಅಂತ ಅನ್ಸುತ್ತೆ. ನಾನು ಹೇಳ್ತಾ ಇರೋದು UGC ಅನ್ನೋ ಆ್ಯಕ್ಟ್ ಕೆಟ್ಟದಲ್ಲ, ಅದು ತಪ್ಪಲ್ಲ, ಅದು ಸರಿಯಾದಂಥ ಆ್ಯಕ್ಟ್, ನನ್ನ ಪ್ರಕಾರ ಒಂದು ಉತ್ತಮವಾದಂಥ ಬೆಳವಣಿಗೆ. ಆದರೆ ಅದರಲ್ಲಿ ತಿದ್ದುಪಡಿಯ ಅವಶ್ಯಕವಿದೆ, ತಿದ್ದುಪಡಿಯ ಅವಶ್ಯಕತೆ ಇದೆ, ಈಗ ಬಹಳ ಅವಶ್ಯ ತಿದ್ದುಪಡಿ ಮಾಡುವಂಥದ್ದು. ಸೊ ತಿದ್ದುಪಡಿ ಆಗಿತ್ತಂತೆ, ಆದರೂ ಕೂಡ ಒಂದಷ್ಟು ಕಮಿಟಿಯಲ್ಲಿ ಚರ್ಚೆ ಮಾಡಿ ಅದನ್ನು ರಿಮೂವ್ ಮಾಡಿ ಮುಂದಕ್ಕೆ ಪಾಸ್ ಮಾಡಿರೋದು ಈ ಒಂದು ಆ್ಯಕ್ಟನ್ನು ನಿಜವಾಗ್ಲೂ ನನಗೆ ಒಂದಷ್ಟು ಪ್ರಶ್ನಾರ್ಥಕವಾಗಿ ಉಳ್ಕೊಂಡ್ಬಿಟ್ಟಿದೆ ವೀಕ್ಷಕರೇ. ಸರಿನಾ? ಈ ಏನಾಗುತ್ತೆ, ಪರಿಣಾಮಗಳೇನೇನಾಗ್ಬೋದು, ಉದ್ದೇಶ ತಿಳ್ಕೊಂಡ್ರಿ ಈಗ ಅದರ ಉದ್ದೇಶ ಏನು? ಸಮಾನತೆಯನ್ನು ರಕ್ಷಣೆ ಮಾಡುವಂಥದ್ದು. ನನ್ನ ಪ್ರಕಾರ ಇಲ್ಲಿ ಸಂವಿಧಾನದ ಸಮಾನತೆಯ ಹಕ್ಕನ್ನು ಕೂಡ ಉಲ್ಲಂಘನೆ ಮಾಡ್ತಾ ಇದೆ ಇಲ್ಲಿ 15 ಕಲಂ 1 ಜೊತೆಗೆ ಜೀವಿಸುವ ಹಕ್ಕು, ಬದುಕುವ ಹಕ್ಕು ವಿಧಿ 20 ಆಯ್ತಾ? 20ನೇ ಇದು ವಿಧಿ ಬರುತ್ತಲ್ಲ ಅಲ್ಲಿ ಸಂವಿಧಾನದಲ್ಲಿ, ಅದರ ಪ್ರಕಾರ ಜೀವಿಸುವ ಹಕ್ಕನ್ನು ಕೂಡ ನಾವು ಎಲ್ಲೋ ಒಂದು ಕಡೆ ಅದನ್ನು ಉಲ್ಲಂಘನೆ ಮಾಡಲಾಗ್ತಾ ಇದೆ ಈ ನಿಯಮ ಅಂತ ನನಗನ್ನಿಸ್ತಾ ಇದೆ. ಯಾವುದು? UGC 2026 act. ಹಂಗನ್ ಮಾತ್ರಕ್ಕೆ ಅದು ತಪ್ಪು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆ ಆ್ಯಕ್ಟ್ ನಮಗೆ ಅವಶ್ಯಕವಿದೆ, ತುಂಬ ಅವಶ್ಯಕತೆ ಇದೆ ಕಾಲೇಜುಗಳಲ್ಲಿ. ಯಾಕಂತಂದರೆ ಸುಮಾರು 2013-14ರಲ್ಲಿ ಸುಮಾರು 150ರಿಂದ 160 ಜನ ಈ ಒಂದು ಹರ್ಟ್ ಮಾಡೋದು ಅಥವಾ ಜಾತಿ ಬಗ್ಗೆ ನಿಂದನೆ ಮಾಡುವಂಥ ಸಂಖ್ಯೆಗಳಿತ್ತು. ಈಗ 2025ಕ್ಕೆ ಅದು ದುಪ್ಪಟ್ಟಾಗಿದೆ. ಅಂದರೆ ಸುಮಾರು 360ರಿಂದ 380 ಸಂಖ್ಯೆಗೆ ಅದು ಏರಿಕೆ ಆಗಿದೆ. ಅಂದರೆ ಕಾಲೇಜುಗಳಲ್ಲಿ ಕೀಳಾಗಿ ಕಾಣುವುದು ಬೇರೆ ಜಾತಿ, ಅಂದರೆ SC ST ಜನಾಂಗದವರನ್ನ ಅಥವಾ ಅವರ ವರ್ಗದವರನ್ನ, ಸಮುದಾಯದವರನ್ನ ಕೀಳಾಗಿ ಕಾಣುವಂಥ ಒಂದಷ್ಟು ಅಂಕೆ ಸಂಖ್ಯೆಗಳು ಏರಿಕೆ ಆಗ್ತಾ ಇದೆ. ಸೊ ಹಾಗಾಗಿ ಕಠಿಣವಾದ ನಿರ್ಧಾರವನ್ನು ಮೋದಿ ಸರ್ಕಾರ ತೆಗೆದುಕೊಂಡಿದೆ. ಆದರೆ ಅದರಿಂದ ಆಗುವಂಥ ಪರಿಣಾಮಗಳೇನು ಅನ್ನೋದನ್ನ ನಾವೀಗ ಚರ್ಚೆ ಮಾಡ್ತಾ ಹೋಗೋಣ ವೀಕ್ಷಕರೇ. ಆಗುವಂಥ ಪರಿಣಾಮಗಳು ಇಷ್ಟೇ. ಈಗ ಎಲ್ಲರೂ ಚೆನ್ನಾಗಿರುತ್ತೆ, ಯಾವುದೋ ಬೇರೆ ವಿಚಾರಗಳಿಗೆ ಜಗಳ ಆಗೇ ಆಗುತ್ತೆ, ಮನಸ್ತಾಪಗಳು ಆಗೇ ಆಗ್ತವೆ. ಅಥವಾ ಅವನನ್ನು ನೋಡಿ ನನಗುರಿ, ನಿನ್ನನ್ನು ನೋಡಿ ನನಗುರಿ, ಈ ರೀತಿಯಾದಂಥ ಉರಿ ಉರಿಗಳು ಒಂದಷ್ಟು ಕಾಲೇಜ್ಗಳಲ್ಲಿ ತುಂಬ ಇರುತ್ತೆ, ಆಯಿತಾ? ಈ ರೀತಿ ತುಂಬ ದ್ವೇಷದ ಮನೋಭಾವನೆ ಉಳ್ಳವರು ಕೂಡ ಒಂದಷ್ಟು ಜನ ಇರ್ತಾರೆ. ಇನ್ನೊಂದಷ್ಟು ಜನ ಈ ಸೈಕೋಪಾತ್ಗಳಿರ್ತಾರೆ. ಇನ್ನೊಂದಷ್ಟು ಜನ ಯಾವ ರೀತಿಯಾದಂಥ ಮೆಂಟಾಲಿಟಿ ಇರುತ್ತೆ ಅಂತಂದರೆ, ಒಬ್ಬನ ಬೆಳವಣಿಗೆಯನ್ನು ಕಂಡು ಸಹಿಸಲಾಗದ ಅಸಹ್ಯವಾದ ಕೆಟ್ಟ ಥರವಾದ ಮನಸ್ಥಿತಿಗಳಿರುತ್ತೆ. ಆಗ ಏನು ಮಾಡುತ್ತೆ, ಯಾರೋ ಒಬ್ಬ ಜನರಲ್ ಕ್ಯಾಟಗರಿಯವನು ಅಥವಾ OBC ಅವನು ಯಾವುದೋ ಒಂದು ವರ್ಗದಲ್ಲಿ ಆತ ಬೆಳೀತಾ ಇದ್ದಾನೆ ಅಂತಂದಾಗ, ಯಾರೋ ಒಬ್ಬ SC ST ಅಥವಾ ಏನು ಈಗ ಈ ಒಂದು ಆ್ಯಕ್ಟನ್ನ ತಗೊಂಬಂದಿದಾರಲ್ಲ, ಆ ವರ್ಗಕ್ಕೆ ಅಥವಾ ಆ ಸಮುದಾಯಕ್ಕೆ ಸಂಬಂಧಪಡುವಂಥ ಬಿ ಅನ್ನೋ ವ್ಯಕ್ತಿ ಜನರಲ್ ಕ್ಯಾಟಗರಿಯ ಎ ಅನ್ನೋ ವ್ಯಕ್ತಿಯ ಮೇಲೆ ಹೊಟ್ಟೆ ಉರಿಯ ಒಂದು ಆಧಾರದ ಮೇಲೆ ಹೋಗ್ಬಿಟ್ಟು ಬೇಕಂತಾನೆ ಹೋಗಿ ನನಗೆ ಈ ಥರ ಹೀಯಾಳಿಸ್ತಾ ಅಂತ ಹೇಳಿ ಏನಾದರೂ ಆತ ಕಂಪ್ಲೇಂಟ್ ಕೊಟ್ಟರೆ ಆತನ ಎ ಅನ್ನೋ ವ್ಯಕ್ತಿಯ ಕೆರಿಯರ್ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗೋಗುತ್ತೆ. ಆತ ಏನು ಅನ್ಕೊಂಡಿದ್ದ ಗೊತ್ತಾ? ಆತ ಏನು ಅನ್ಕೊಂಡಿದ್ದ ಗೊತ್ತಾ? ಅದು ಎಲ್ಲವೂ ಕೂಡ ಕಂಪ್ಲೀಟ್ಲಿ ಸರ್ವನಾಶ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಇದನ್ನು ತಿದ್ದುಪಡಿ ಮಾಡಲಿ. ನಾವೇನು ಈ ಆ್ಯಕ್ಟೇ ಬೇಡ ಅಥವಾ ಆ ನಿಯಮವನ್ನು ವಾಪಸ್ ತಗೊಳ್ಳಿ ಅಂತ ನಾವು ಹೇಳ್ತಾ ಇಲ್ಲ. ತಿದ್ದುಪಡಿ ಮಾಡಲಿ. ಏನು ತಿದ್ದುಪಡಿ ಮಾಡ್ಬೋದಪ್ಪ ಹಂಗಾದ್ರೆ? ತಿದ್ದುಪಡಿ ಇಷ್ಟೇ. ಆತ ಹೀಯಾಳಿಸಿದ್ದೇ ಆದರೆ ಆತ ಹೀಯಾಳಿಸಿರೋದಕ್ಕೆ ಐ ವಿಟ್ನೆಸ್ ಬೇಕು. ಅಂದರೆ ಅದನ್ನು ಕಣ್ಣಲ್ಲಿ ನೋಡಿರೋನು ಸಾಕ್ಷಿದಾರ ಬೇಕು. ಕೇವಲ ಒಂದು ಕಡೆ ಸಾಕ್ಷಿದಾರ ಮಾತ್ರ ಅಲ್ಲ, ಈ ಕಡೆಯೂ ಸಾಕ್ಷಿದಾರ ಅದನ್ನು ಒಪ್ಪುವಂತಿರಬೇಕು. ಹೌದು, ಈತ ನಮ್ಮವನು ಕೂಡ ಅವನಿಗೆ ಅಂದಿದ್ದು ನಿಜ ಅಂತ ಹೇಳೋ ರೀತಿಯಲ್ಲಿರಬೇಕು. ಆಯ್ತು, ಅದು ವರ್ಕೌಟ್ ಆಗಲ್ಲ. ಅಟ್ಲೀಸ್ಟ್ BNS ಕಾಯ್ದೆಗೆ ಸಂಬಂಧಪಟ್ಟಂತೆ ಮುಂಚೆ ನಿಮಗೆ IPCಯಲ್ಲಿ ಏನಿತ್ತು ಅಂತಂದರೆ ಜಸ್ಟ್ ಐ ವಿಟ್ನೆಸ್ ಮಾತ್ರ ಪ್ರಮುಖ ಆಗ್ತಿತ್ತು ಕೊನೆ ಮೂಮೆಂಟಲ್ಲಿ ಕೋರ್ಟ್ನಲ್ಲಿ. ಆದರೆ BNS ಅಲ್ಲಿ ಹಂಗಲ್ಲ, ಟೆಕ್ನಿಕಲ್ ಎವಿಡೆನ್ಸ್ ಆಲ್ಸೋ ಅಲೋಡ್, ಅಂದರೆ considered, technical evidence also considered mainly, ಆಯಿತಾ? ಸೊ ಹಿಂಗಿದ್ದಾಗ ಆತ ಹೇಳಿರೋದಕ್ಕೆ ಏನಾದರೂ ಟೆಕ್ನಿಕಲ್ ಎವಿಡೆನ್ಸ್, ಯಾವ್ದಾದ್ರು ವಿಡಿಯೋ ಅಥವಾ ಆಡಿಯೋ ಈ ಥರದ್ದು ಯಾವ್ದಾದ್ರು ಒಂದು ಎವಿಡೆನ್ಸ್ನ ಕೊಟ್ಟಾಗ ಆ ನಂತರದಲ್ಲಿ ಆ ತನಿಖೆ ಮುಂದಕ್ಕೆ ಹೋಗಿ ಕೊನೆಗೆ ಆತ ತಪ್ಪಿತಸ್ಥನಾಗಿದ್ದರೆ ಆತನಿಗೆ ಶಿಕ್ಷೆ ಆಗಲಿ, ಖಂಡಿತವಾಗ್ಲೂ ಆಗಲಿ. ಯಾಕಂತಂದರೆ ಇಲ್ಲಿ ಯಾವುದೇ ಜಾತಿಯನ್ನು ಅಥವಾ ಸಮುದಾಯವನ್ನು ಅಥವಾ ಧರ್ಮವನ್ನು ನಿಂದಿಸಿ ಅದನ್ನು ಹೀಯಾಳಿಸಿ ಅದಕ್ಕೆ ಅವಮಾನ ಮಾಡುವಂಥ ಹಕ್ಕು ಯಾವನಿಗೂ ಇಲ್ಲ. ಇದು ನನ್ನ ಒಂದು ಅಭಿಪ್ರಾಯ. ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅಶ್ವದಿವಿತ್ ಅವರೇ, ನಿಮ್ಮ ಒಂದು ಪರ್ಸನಲ್ ಅಭಿಪ್ರಾಯ ಈ ಜಾತಿ ಬಗ್ಗೆ ಏನು ಅಂತ ಕೇಳೋದಾದ್ರೆ, ನನಗನ್ಸುತ್ತೆ ಇದೆಲ್ಲ ಮಾಡೋ ಬದಲು ಗಂಡು ಹೆಣ್ಣು ಅನ್ನೋ ಒಂದು ಜಾತಿ ಮಾಡಿ, ಗಂಡು ಹೆಣ್ಣು ಮತ್ತು ತೃತೀಯ ಲಿಂಗಿ ಅಂತ ಜಾತಿ ಮಾಡಿಬಿಟ್ಟು ಏನೆಲ್ಲ ಜಾತಿ ವರ್ಗಗಳಿದೆ ಅದನ್ನೆಲ್ಲ ಕಿತ್ತು ಬಿಸಾಕ್ಬಿಟ್ಟು ಅದರಲ್ಲಿ ನಿಮಗೆ ಕೆಳವರ್ಗದವರು, ಮೇಲ್ವರ್ಗದವರು, ಶ್ರೀಮಂತರು, ಬಡವರು ಅಂತ ನೀವು ನೋಡೋದಾದ್ರೆ ಅದನ್ನು BPL card ಆಧಾರದ ಮೇಲೆ ಅದನ್ನು ಪರಿಗಣಿಸಿ ಬಡವರಿಗೆ ಅಭಿವೃದ್ಧಿ ಮಾಡ್ತಾ ಹೋಗಿ. ಯಾಕಂದ್ರೆ ಕೇವಲ SC STಯಲ್ಲಿ ಮಾತ್ರ ಬಡವರಿಲ್ಲ, ಗೌಡ್ರಲ್ಲೂ ಬಡವರಿದ್ದಾರೆ, ಲಿಂಗಾಯತರಲ್ಲೂ ಬಡವರಿದ್ದಾರೆ, ಬ್ರಾಹ್ಮಣರು ಕೂಡ ಬಡವರಿದ್ದಾರೆ. ಸೊ ಹೀಗಿದ್ದಾಗ ಅಂತಹ ಬಡವರನ್ನ ಕಡೆಗಣಿಸೋ ಕೆಲಸ ಆಗ್ತಾ ಇದೆ. ಹಂಗಾರೆ ಅವರೆಲ್ಲ ಯಾರಿಗೆ ಹೋಗಿ ಹೇಳಬೇಕು, ಯಾರಿಗೆ ಹೋಗಿ ಹೇಳಬೇಕು ಅಂತ ನನ್ನ ಒಂದು ಅಭಿಪ್ರಾಯ ಆಗಿದೆ. ಈ ಜಾತಿ ತಾರತಮ್ಯ ಇವೆಲ್ಲವನ್ನು ಕೂಡ ತಗೊಬಂದು ಇಡ್ತಾ ಇರೋದು ಈ ರಾಜಕಾರಣ, ಈ ಪೊಲಿಟಿಷಿಯನ್ಸ್ಗಳು, ಈ ಪಕ್ಷಗಳು ಇವೇ ಆಗ್ತಾ ಇರೋದು. ಇದರಿಂದನೇ ಸಮಾಜದ ಒಂದು ನೆಮ್ಮದಿ ಹಾಳಾಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿಮಗೇನಿಸ್ತು? ನಿಮ್ಮ ಒಂದು ಅಭಿಪ್ರಾಯವನ್ನು ನೀವು ಕೂಡ ಕಮೆಂಟ್ ಮಾಡ್ಬೋದು. ಆ ಆ್ಯಕ್ಟನ್ನು ತಿದ್ದುಪಡಿ ಮಾಡಬೇಕಾ ಅಥವಾ ಸಂಪೂರ್ಣವಾಗಿ ಹಿಂಪಡಿಬೇಕಾ? ನೋಡಿ ವೀಕ್ಷಕರೇ, ಈಗಲೂ ಕೂಡ ಕೆಲವೊಂದು ಊರುಗಳಲ್ಲಿ, ಹಳ್ಳಿಗಳಲ್ಲಿ ಈಗಲೂ ಕೂಡ ಒಂದಷ್ಟು ದಲಿತರನ್ನ, ದೇವಸ್ಥಾನದ ಒಳಗಡೆ ಬಿಟ್ಕೊಳ್ಳೋದೇ ಇಲ್ಲ, ಮನೆ ಒಳಗಡೆ ಬಿಟ್ಕೊಳ್ಳೋದೇ ಇಲ್ಲ. ಈಗಲೂ ಕೂಡ ಒಂದಷ್ಟು ಬೇರೆ ರೀತಿಯಲ್ಲಿ ಕೂಲಿ ಮಾಡಿಸೋದು, ಅವಮಾನ ಮಾಡೋದೆಲ್ಲ ಒಂದಷ್ಟು ಮುಂಚೆ ತುಂಬ ಇತ್ತು, ಶೋಷಣೆಗೊಳಪಡಿಸೋದು. ಈಗ ಅದು ಕಮ್ಮಿ ಆಗಿದೆ. ಸೊ ಹಾಗಾಗಿ ದಯವಿಟ್ಟು ಅಂಥ ಜಾಗಗಳನ್ನು ಹುಡುಕಿ ಅಲ್ಲಿ ಸರಿಪಡಿಸುವಂಥ ಕೆಲಸ ಮಾಡಬೇಕೇ ವಿನಃ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಈ ರೀತಿಯಾದಂಥ ಮನಸ್ಥಿತಿಯನ್ನು ತಂದಿಡಬಾರ್ದು ಅಂತ ನನ್ನ ಒಂದು ಅಭಿಪ್ರಾಯ ಆಗಿದೆ. ನಿಮಗೇನು ಅನಿಸುತ್ತೆ? ನೀವು ಕೂಡ ಕಮೆಂಟ್ ಮಾಡ್ಬೋದು. Thank you. ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.